ಹಿಂಗೊಂದು ರೌಂಡ್ ಬರ್ತೀವಿ. ಅದು ಅನ್ನೋದು ನೋಡು, ಕೊಡು ಬಾಳೆಹಣ್ಣು. ಹ್ಞೂ, ಆಯ್ತಾ?
ಆಗಾಯ್ತು.
ಹಾ, ಆರೆ ತಗೊಂಡ್ರು.
ಯಾವ?
ಏ
ಹಾಂ,
ಫಸ್ಟ್ ನಮ್ಮ ಅಪ್ಪ ಅಮ್ಮಮ್ಮ ಕಂಡ್ರೆ
ಹೂ.
ಈಗಿಬ್ರುವೆ ಈಗಲ್ಲ ಅಲ್ಲೇ
Hi friends, good afternoon. ಇದು ಶುಕ್ರವಾರದ ಮಿನಿ ಬ್ಲಾಗ್ ಆಗಿದೆ. ಇವತ್ತು ಅಂದರೆ ಶುಕ್ರವಾರ ನನ್ನ ಮಗನ ಬರ್ಡೇ ಇರೋದ್ರಿಂದ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಅಲ್ಲೇ ಪ್ರಸಾದ ಕೊಡ್ತಿದ್ರು, ಬೆಲ್ಲದನ್ನದ ಪ್ರಸಾದ ಅಲ್ಲೇ ತಗೊಂಡು ದೇವರ ಆಶೀರ್ವಾದ ತಗೊಂಡು ಮನೆಗೆ ಬಂದ್ವಿ. ಅವತ್ತು ಸಂಜೆ ಚಿಕ್ಕದಾಗಿ ಒಂದು ಪಾರ್ಟಿ ಇಟ್ಕೊಂಡಿದ್ವಿ. ಇದೊಂದು ನನ್ನ ಮಗನ ಬರ್ತಡೆಯ ಪುಟ್ಟ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಎಲ್ಲರೂ ಶುಭ ಕೋರಿ ಹಾರೈಸಿ. ನಿಗಮ ಸರಿಯಾಗಿ ಕಾಲ ಇದು ಸರಿ ಮಾಡ್ಕೊ. ಬೇಡ ಅಂದೆ ನಾನೇ, ಗ್ಲಾಸೇ ಕಾಣ್ತಿಲ್ಲ.
ತಡಿಯೋ ತಡಿ ಪಪ್ಪನಿ, ಅಲ್ಲಿ ಸೈಡ್ ಕೂತ್ಕೋ ಸೈಡ್.
ಇಲ್ಲೇ ಇಲ್ವಾ?
ಕ್ರೀಮ್ ಚುಚ್ತಿ ಬಿಡಿ, ಕ್ರೀಮ್ ಏನ್
ಬೇಡ
ನೀರು ಕೊಡೋದು
ಎಸೆದಲ್ವಾ?
ಬಿಡ,
ಏಯ್, ಕ್ರೀಮ್ ಅಲ್ಲ ಇದು.
ಅದು
ಏಯ್.
ಬಿಡ
ಬಿಡಿ, ಇದ್ರ ಹತ್ರ
ಬಿಡ ಬಿಡ ತಡಿಯ
ಅಮ್ಮ ತಗೋಬಮ್ಮ.
ಬಿಡ ತಡಿಯ.
ಅಮ್ಮ, ಅಯ್ಯ, ಎಲ್ಲರೂ ಇಲ್ಲ ಕೈ ಹಾಕ್ಬಿಡ್ರಿ, ಸುಮ್ಮನಿರಿ.
ಸೈಡ್ ನಿಂತ್ಕೊಳ್ಳಿ.
ಅನ್ವಿ.
ತಡಿಯೋ ನಿಂತ್ಕೊಳ್ಳಿ. ಎತ್ತಿಟ್ಕೊಳ್ಳ, ತೆಗಿಯ ಕವರ್ ತೆಗಿ.
ಇದು ಯಾವ್ಯಾವ ಥರ ಅದೇ ಕೇಕು, ಏನೇನೋ ಮಾಡವ್ರೆ.
ಬಾಯಿಗೆ ಹಾಕೊಡೋಣ.
ಏ, ಲಕ್ಕಿ ಸರಿ ಇಲ್ಲ, ಬೇಕಾದ್ರೆ ಹಿಂಗೆ ಕಿತ್ಕೊಬಿಡಿ, ಹಿಂಗೆ ಹಾಕ್ಬಿಡ್ತಾರೆ.
ಎಲ್ಲಾರು ಸಿಗ್ತಾವ. ಆಗಾಯ್ತು.
ಹಾ, ಆರೆ ತಗೊಂಡ್ರು.
ಓ,
ಯಾವ?
ಏ
ಆರ್ಟಿಫಿಷಿಯಲ್ ಅದು.
ಆರ್ಟಿಫಿಷಿಯಲ್.
ಅಲ್ಲಿ ಅಲ್ಲಿ ಇಬ್ಬಿಬ್ರು ಬ್ಯೂಟಿ ಆಗ್ತವ್ರೆ.
ಸುಮ್ಮನೆ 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 ಬರೀ.
ಇಲ್ಲಿ ಈಗ ಮುಟ್ಟಿದ್ರೆ ಆಮೇಲೆ ಕೇಕ್ ಕೊಡೋದು.
ಎಲ್ರಲ್ಲ, ಏ ಸೈಡಿಗೆ ಬನ್ರಲ್ಲ, ಇಲ್ಲಿ ಸೈಡಿಗೆ ಬನ್ರಲ್ಲ ಒಂಚೂರು.
ಕೊಡ್ದು ಎರಡು ಸರಿ ಎಲ್ಲರಿಗೂ ಕೊಡ್ತೀನಿ.
ಮಂಜೆ.
ನೀರಂತ ಕುಡಿ.
ಹಾಂ,
ಫಸ್ಟ್ ನಮ್ಮ ಅಪ್ಪ ಅಮ್ಮಮ್ಮ ಕಂಡ್ರೆ
ಹೂ.
ಅಯ್ಯೋ, ನಿಮ್ಮ ಅಮ್ಮಗ ಒಂದೇ ಕಣ್ಣಲ್ಲಿ ಹಾಕಿಬಿಟ್ಟಾನೆ, ಅಯ್ಯೋ ಬರ್ಲಿಲ್ಲ ನಮ್ಮ ಅಪ್ಪ.
ಕಾಫಿ.
ಎಲ್ಲ ನೀನ್ ಹೇಳ್ತಾ
ಹಾ ಆಯ್ತು, ಈ ಕಡೆ ಬನ್ನಿ ಇಬ್ರುವೆ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಚಿನ್ನಿ, ಈ ಕಡೆ ಬಾ ಮಿನಿ.
ಈಗಲ್ಲ. ಆ ಕಡೆ ಹೋಗಿ ಪಾಪ ಹಿಂದೆ. ತಡಿಯೋ.
ದೂರ ನಿಂತ್ಕೊಂಡು ನೋಡ್ಬೇಕು, ದೂರ ನಿಂತ್ಕೋಬೇಕು.
ಹ್ಮ್.
ಬಾ.
ಹೊಸದಾ?
ಹಾ ಅನ್ವಿ.
ಈ ಕಡೆ ಈಗ
ಅನ್ವಿ ನಿಲ್ಸ್ಕೊ ನಿನ್ನದು.
ಸುಡುತ್ತೆ ಆಮೇಲೆ ನಿಂತ್ಕೋ ನೋಡಿ.
ಸರಿ ಸರಿ ಯಾರು ಕರ್ದಿಲ್ವಾ?
ಹಿಂದೆ ಬಾ.
ಬರ್ತಾನೆ ಇಲ್ಲ, ನಾನು ಏನ್ ಮಾಡ್ಲಿ?
ಒಂಚೂರು ಬೆಡ್
ಇದು ಮಾಡಿದ್ದಾರಲ್ಲ
ಆಮೇಲೆ ನಿಂತ್ಕೊಳ್ಳಿರಿ, ಆಮೇಲೆ ನಿಂತ್ಕೊಳ್ಳಿರಿ.
ಅಂತ.
ಈ ಕಸ
ಆಗ ಹತ್ಕೊಳಕ್ಕಿಲ್ವಾ?
ಎಲ್ಲೂ ಆಡಕ್ಕಿಲ್ಲ ಹಾಕು.
ಏನಾಗಲ್ಲ.
ಗೊತ್ತಾಗ
ಸೌಜನ್ಯ ಅವ್ರು.
ಸೊ
ಸೌಜನ್ಯ ಅದ
Happy birthday to you. Happy birthday to you.
ಹಾ
Happy birthday to you, Nigam.
ಈಗ ನಮ್ಮ ಅನ್ವಿ dance ಮಾಡ್ತಾಳೆ.
Happy birthday to you.
ಪಾಪ ನೀನು ಅಲ್ಲಿ ಸ್ಕೂಲ್ ಟೈಮ್ ಮಾಡ್ದೆಲ್ಲ ಡ್ಯಾನ್ಸ್ ಮಾಡ್ತೀಯಾ?
ಹಾ ಕೊಡ ಕೊಡ.
ಹಾಕೆ. ಹಾ, ಲಕ್ಕಿ ನೀನ್ ಇಬ್ರ ಮಾಡಿ.
ಹಾ
ನೇನ ಮಿನಿ ಲಕ್ಕಿ ಅನಿ.
ಅವಳಿಗೆ ಹೇಳ್ಕೊಡ್ಬೇಕು, ಅವಳಿಗೆ ಗೊತ್ತಿಲ್ಲ ಅಲ್ವಾ? ನೀನ್ ಹೇಳ್ಕೊಡ್ಬೇಕು ಅವಳಿಗೆ.
ಹ್ಮ್ ಹಾ
ಹ್ಞೂ
ಹ್ಮ್
ಓ
ನಮ್ಗ ಹ್ಞೂ ಹ್ಞೂ ಹೇಳವ ಬಗರಿ.
ಹ್ಮ್
ಹ್ಞೂ ನಿಗಾ ಮಾಡಿ. ಹಾಂ ಹಾಂ ಮಾಡು
ಹಾ
ಹಾ ನೆಗಿ ಕುಣಿ ಕುಣಿ.
ಮಾಡು ನೆಗಿ.
ಏ ಇಲ್ಲಿ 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 ಇಲ್ಲಿ.
ಅಲ್ಲಿ ಅಲ್ಲಿ.
ಹಾ ಹಾ ಹಾ
ಹಾ
ಹ್ಮ್ ಹ್ಮ್
ಓ ನಂಗೆ ಫಸ್ಟಾ? ನಾನು ಹಂಗೆ ನಿಮಗೆ ನಿಮ್ಗೆ ಬ್ಯಾಡ ಕೊಡುವ.
ಪಾಪ ಸಾಂಗ್ ಹಾಕ್ತೀನಿ ಅಂದೆ, ಹಿಂಗ್ ಕುಣಿ ಅಂದ ನಾನು. ಸಾಂಗ್ ಹಾಕು ಮನಸ.
ಲೇ ಲೇ, ಫೋಟೋ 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 ತೆಗಿ.
ಇಲ್ಲೇ ಇಲ್ಲೇ ಕ್ಲಿಕ್ ಆಯ್ತಾ ಇರ್ತದೆ.
ಹ್ಮ್
ಹಾಂ
ಆಮೇಲೆ ಅದೇ ಸ್ಕ್ರೀನ್ ಶಾಟ್ ತಗೊಳ್ಳೋದು ಅಷ್ಟೇ.
ಕೊಡ್ತೀನಿ ತಡಿ.
ಹ್ಮ್ ಅಲ್ಲೇ ಕ್ಲಿಕ್.
ತಿನ್ಸು.
ಹ್ಮ್
ಒಂದೊಂದು ಚೂರು ತಿನ್ಸ್ರಿ.
ಮತ್ ಯಾಕೋ ಬ್ಲೂಟೂತ್ ಅಲ್ಲೈತೆ.
ಹ್ಮ್ ಈ ಕಡೆ ಬರ್ಬೇಕು, ಇನ್ನೊಮ್ಮೆ ಈ ಕಡೆ ಬರ್ಬೇಕು, ಇಲ್ಲಿ ಬರ್ಬೇಕು.
ವಾ.
ನಿಮ್ಗೆಲ್ಲ ಅಣ್ಣಂಗೆ ಇವತ್ತು ನಿಮ್ಗಿಲ್ಲ
ನೀರು ಕೇಕ್ ತಿನ್ನು, ನೀರು.
ಓ ಒಂಚೂರು ಹಿಂಗ್ ಬಂದ್ರ ಹಿಂಗೆ, ಆಮೇಲೆ ನಿಮ್ ಸರ್ದಿ ಬರ್ತದೆ.
ಆಯ್ತಾ?
ಅಮ್ಮ ಕ್ರೀಮ್ ಕೊಡ್ಬಿಡಿ. ಚಿನ್ನಿ, ಈ ಕಡೆ ಬಾ, ಈ ಕಡೆ ಬಾ, ಫೋಟೋ ತೆಗೇಣ.
ಫೋಟೋ ಫೋಟೋ ತೆಗಿಯೋಣ.
ಹ್ಮ್ ಸರಿ
ಹ್ಮ್ ಹಾ
ಅಲ್ಲಿ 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 ಇಲ್ಲಿ ಉಕ್ಕೋಬಾರ್ದು ತೆಗಿತು ತೆಗಿತು.
ಅದೇ.
ಬರೇ
ಬೇಡ ಬೇಡ, ಅವಳು ಊಟ ಮಾಡಲ್ಲ ಆಮೇಲೆ.
ಬಗರಿ ನೀ.
ಹ್ಮ್ ಹ್ಞೂ ಇಡಿ ಲಾಲಿ
ಪಾಪ ಅಲ್ಲಿ ಹಿಂಗೆ ಕುಣ್ದ ಅಲ್ಲಿ ಅಲ್ಲಿ
ಮಾಡ.
ಬರೀ ಹಿಂಗ್ ಹಿಂಗ ಅಷ್ಟೇ ಕುಣಿಯದ.
ಬಿಡು ಸಾಕು, ಊಟ ಮಾಡೋದಿಲ್ಲ, ತಿನ್ಬಾರ್ದು ಹಂಗೆ.
ಸಾಕು ಮಮ್ಮಿ.
ಸಾಕು. ಏ ಕ್ರೀಮ್ ಮಾಡಾಕ ಸುಮ್ಮನೆ ನಾನು
ಏನ್ ಬೇಕಮ್ಮ?
ತಿಂದೆ ಬಿಡಿ.
ಆ, ಅಯ್ಯೋ.
ಬರೀ ಬಿದ್ದೋಗು ನೀನು.
ಆಯ್ತು, ಏನಿಲ್ಲ ಪಾಪ, ಮಸ್ತ್ ಬರೇಕ ಬಂತು.
ಎಂತೆಲ್ಲ ಬಿಡ.
ಅಲ್ಲೇ ಮಾವ ಚಿಕ್ಕಪ್ಪ.
ನಿನಗೆ ಹಾ.
ಬನ್ ಅನ್ವಿ, ಕೇಕ್ ತಿನ್ಸು ಬಾ ಅಣ್ಣಂಗೆ.
ಕೇಕ್ ತಿನ್ಸೋಗೆ ಅಲ್ಲಿಗೆ.
ಆ ಕಡೆ ಹೋಗ್ಬೇಕಿಬ್ರು.
ಹೋಗ್ಬೇಕು.
ಏ, ಇಬ್ರು ಈ ಕಡೆ, ಈ ಕಡೆ ಬಾ ಮಿನಿ.
ಬನ್ನಿ ಈ ಕಡೆ.
ನೀನು ತಿನ್ಸೋಗ ಆ ಕಡೆ ಹಾಕು.
ಆ ಕಡೆ ಕಣವ, ಆ ಕಡೆ.
ತಾತನ ಹತ್ರ. ಆಯ್ತು, ಇಲ್ಲಿ ತಿನ್ಸಿಸ್ಕೊ.
ಹ್ಮ್.
ಹ್ಮ್, ತಿನ್ಸ್ಬಿಡಿ ಈಗ.
ಹಾ.
ಮೆನಿ ಮೋರ್ ಹ್ಯಾಪಿ ರಿಟರ್ನ್ಸ್ ಆಗ್ತದೆ.
ಸ್ವಲ್ಪ.
ನಿಂತ್ಕೊಳ್ಳಿ.
ಹ್ಮ್ ಹ್ಮ್
ಹ್ಮ್ ತಟ್ಟೆ ತಿನ್ಬಿಡ್ದೆ.
ಹ್ಮ್
ಇರು, ಬಾಯಲ್ಲಿರೋ ತಿನ್ಕೊಳ್ಳಿ.
ಸ್ವಲ್ಪ.
ಪ್ಲೇಟ್ ಇಲ್ಲ.
ಈ ಕಡೆ ಬಾ ಚಿನ್ನು. ಬಾ, ನೀನು ಬಾ ಈ ಕಡೆ.
ಮಿನಿ,
ಅಪ್ಪ, ಪ್ಲೇಟು.
ಆ ಕಡೆ ನಿಲ್ಸು.
ಅಲ್ಲಿ ನಿಂತ್ಕೋಗು, ನಿಂತ್ಕೋತ್ಯಾ?
ಹ್ಮ್.
ಅಲ್ಲಿ ನಿಂತ್ಕೋ.
ಬಾ ಮಿನಿ ಇಲ್ಲಿಗೆ.
ಅಲ್ಲಿ ಅಲ್ಲಿ ನಿಂತ್ಕೋ.
ಅಣ್ಣ ಬಾ.
ಆ, ನೀನ್ ನಿಂತ್ಕೋ ಚಿನ್ನ, ನೀನ್ ನಿಂತ್ಕೋ.
ಏ, ಸಾಕು.
ಇಲ್ಲ.
ಹಾ, ಹೋಗ.
ಕ್ರೀಮ್ ಆಗಿದೆ ಕೈ ಲಕ್ಕಿ.
ಮಿನಿಗ
ಅಲ್ಲಿ ನಿಂತ್ಕೋಗ, ಅಪ್ಪವ್ರ ಹತ್ರ ಹೋಗು.
ಪ್ಲೇಟ್ ಕೊಳಿಲ್ಲ.
ಕಟ್ ಮಾಡ್ಬೇಡ, ತಿನ್ನು.
ಅವರೇ ನಿಮ್ ಮೇಡಮ್, ಹೆಡ್
ಹಾ ಸ
ಎಲ್ ಮಾಡಿದ್ದೆ ಪಾಪ ಪ್ಲೇಟು?
ಮೇಡಮ್ ಅವ್ರು ಸಿಗ್ತವ್ರೆ.
ನಂಗೆ ತಿನ್ಸಿಗ.
ಏ, ಇಲ್ಲ ಆಯ್ತು.
ನೀವು ತಿನ್ಸಿ ಈಗ. ವಾ, ನಾನ್ ತಿನ್ಸ್ಬಾರ್ದಾ?
ಹ್ಮ್, ಎಲ್ಲೈತು ಪಾಪ?
ಬಾಯ್ ಕಣ.
ಇಟ್ಕೋ.
ತಡಿ ತಡಿ ತಡಿ.
ಏ ತೋ.
ಪ್ಲೇಟ್ ಕೊಡಿ ಕೊಡಿ.
ಬಾ.
ಇಟ್ಕೋಬೇಕಲ್ವಾ?
ಇಟ್ಕೋ. ಕೈ ಕೈ ಪಾಪ, ಕೈ ಆಗಲ್ಲ, ಕೈ ಪಾಪ. ಕೈ ವರ್ಷ ಬಾರ್ದು ನೋಡಿ.
ಆಯ್ತು. ಕೊಡು.
ಏ ಏ, ಇಟ್ಕೋ ನೀ ಅವನಿಗೆ.
ತಡಿ, ಇಲ್ಲಿ ಕೊಡು, ಇಲ್ಲಿ ಮಾಡ್ಕೊ.
ಅಯ್ಯೋ.
ಬಾಯ್ ಬಾಯ್.
ತತ್ತೀನಿ, ಸೊಳ್ಳೆ ಬ್ಯಾಟ್ ತತ್ತೀನಿ ಇದು.
ಇಲ್ಲೇ ಇದೆಯಲ್ಲ ಪ್ಲೇಟು.
ಆಯ್ತಲ್ಲ ನೀವು.
ಒನ್ ಫೈವ್ ಮಿನಿಟ್ಸ್
ಏನು?
ಫೋಟೋ ಹಾಕಿದ್ದೀನಿ, ವಿಡಿಯೋ ಮಾಡ್ತಿಲ್ಲ.
ಎಲ್ಲರಿಗೂ ಕೊಡ್ತೀನಿ.
ವಿಡಿಯೋ ವಿಡಿಯೋ ಅಲ್ಲೇ ಐತಲ್ಲ.
ನೀವು ಕೊಡು, ಫೋಟೋ ಮಾಡ್ತಿದ್ಯಾ?
ಹ್ಮ್.
ಹೋಯ್ತು.
ಸರಿ ತಗೋ.
ತಿನ್ಸಲ್ಲ, ನಾನು ತಿನ್ಸ.
ಕೊಡ ಇಲ್ಲಿ ತಡಿ, ರಂಜಿತು.
ಹಾ.
ನಿನ್ನ ಅವನೇ. ಸರಿ, ನಾನು ಕರ್ಕೊಂಡು.
ಇಬ್ರು ಎರಡ್ ಕೈಯಿಂದ ಒಂದೇ ಬಂದು.
ಸರಿಯಾ?
ಅಲ್ಲಿ ಅಲ್ಲಿ.
ರಂಜಿತ, ರಂಜಿತು.
ಈ ಕಡೆ ಬಾ ಲಕ್ಕಿ, ಈ ಕಡೆ ಮೇಲೆ ಈ ಕಡೆ
ತಡ್ರಿ,
ಆಯ್ತು.
ಬಾ.
ರಂಜಿತ, ಐತಿ.
ಅಲ್ಲಿ ನೋಡಿ.
ಇಲ್ಲ ಅಣ್ಣ.
ಗಮ ಗೊತ್ತಾಯ್ತಾ ನೀನು? ಮಂಗ ನನ್ನ ಮಗ.
ಈಗ ಇಬ್ರು.
ಏ, ಈ ಕಡೆ ಬನ್ನಿ.
ಕಟ್ ಮಾಡು, ಅವ್ನು ಕೊಡು.
ಈ ಕಡೆ ಬಾಲಕಿ ನಿನ್ ಜುಟ್ಟೆ ಬರ್ತಿದೆ.
ಹ್ಮ್.
ಹಾ.
ಬನ್ನಿ ಇಬ್ರು.
ಓಹೋ.
ಅಯ್ಯೋ,
ಹಿಂಗೆ ಹಿಂಗೆ ಇಟ್ಕೊಬಿಡು ಹಿಂಗೆ.
ಹ್ಮ್. ಇಲ್ಲಿ ಇಲ್ಲಿ ಹಿಡ್ಕೊ.
ಬಾಯಿ ಕಡೆ ಅಲ್ಲಿಗೆ.
ಅನ್ವಿ.
ಸಾಕು, ಕೊಡು ಸಾಕೀಗ. ಎಲ್ಲ ಎತ್ತಿರ್ತೀನಿ ಕೊಡು. ಎಲ್ಲರಿಗೂ ಒಂದೊಂದು ಕೊಟ್ಟಿದ್ಯಾ ಅಲ್ವಾ?
ಮುನಿ.
ಹಲೋ.
ವಾ.
ಹಾ, ಸಾಕು ಬಿಡು ಈಗ ನಿಗಮ.
ಉಪ್ಪು.
ಉಪ್ಪೋಗದ ಒಳಗೆ ಬಾಯೊಳಗಿಂದ.
ಬಾಯ್ಗ್ ಹಾಕು.
ಹಾ ಹಾಗೆ ಇನ್ನೊಂದು ಕುಟ್ಟು ಕುಟ್ಟು ಬರ್ತದೆ. ಕೊಡು, ಅಕ್ಕ ಕುಟ್ಟು ಕೊಡ್ತಾಳೆ. ಹ್ಞೂ, ಉಪ್ಪು ಉಪ್ಪು ಹಾಗೆ. ಹ್ಞೂ.
ಏ, ಸ್ವೀಟ್ ಐತೆ, ಹಾಕಿಸ್ಕೊಳ್ಳಿ ಆಮೇಲೆ.
ಸುಪ್ರಿ, ಬರ್ಸೋ ಈಚೆಗೆ.